ಆತ್ಮೀಯ ವೀಕ್ಷಕರೇ, ಪಾಲಕರೇ, ಪೋಷಕರೇ, ದಯವಿಟ್ಟು ತಮ್ಮ ಮಕ್ಕಳ ಮೇಲೆ ಗಮನ ಹರಿಸಿ. One X news team ವಿನಂತಿ, ಇಂತಹ ಘಟನೆಯನ್ನು ತಡೆಯಲು ಸಾಧ್ಯ. ಡೆತ್ ನೋಟ ಬರೆದಿಟ್ಟು ಏಳನೇ ತರಗತಿ ವಿದ್ಯಾರ್ಥಿ ಆತ್ಮಹತ್ಯೆ. ಬೆಂಗಳೂರು ನಗರದ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಸಂಭವಿಸಿದ ದುರ್ಘಟನೆ. ಇಲ್ಲಿನ ಏಳನೇ ತರಗತಿಯ ವಿದ್ಯಾರ್ಥಿಯೊಬ್ಬ ಡೆತ್ ನೋಟ್ ಬರೆದಿಟ್ಟು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ವರದಿಯಾಗಿದೆ. ಗಾಂಧಾರ್ ಎಂಬ ವಿದ್ಯಾರ್ಥಿ ಆತ್ಮಹತ್ಯೆಗೆ ಶರಣಾಗಿದ್ದು, ಬೆಳಿಗ್ಗೆ ತಂದೆಯವರ ಮಗನ ಕೋಣೆಗೆ ಹೋಗಿ ನೋಡಿದಾಗ ಈ ಘಟನೆ ಬೆಳಕಿಗೆ ಬಂದಿದೆ. ಮರಣೋತ್ತರ ಪರೀಕ್ಷೆಗೆ ಸಂಬಂಧಿಸಿದಂತೆ ಕುಟುಂಬದಿಂದ ತಾತ್ಕಾಲಿಕ ನಿರ್ಧಾರ ಕೈಗೊಳ್ಳಲಾಗಿದೆ. ಏಕೆಂದರೆ ಗಾಂಧಾರ್ನ ತಾಯಿ, ಖ್ಯಾತ ಜಾನಪದ ಗಾಯಕಿ ಸವಿತಾ ಅವರು ಕಾರ್ಯಕ್ರಮದ ನಿಮಿತ್ತ ಆಸ್ಟ್ರೇಲಿಯಾದಲ್ಲಿ ಇದ್ದಾರೆ. ಅವರು ವಾಪಸ್ ಬರುವವರೆಗೆ ಶವಪರಿಶೋಧನೆ ಮುಂದೂಡಲಾಗಿದೆ. ಗಾಂಧಾರ್ನ ತಂದೆ ಸಂಗೀತ ಕಲಾವಿದರಾಗಿದ್ದಾರೆ. ಪೊಲೀಸ್ ಪ್ರಕರಣ ದಾಖಲಿಸಿದ್ದು, ತನಿಖೆ ಆರಂಭಿಸಲಾಗಿದೆ. ಮೃತದೇಹವನ್ನು ಹೆಚ್ಚಿನ ಪರೀಕ್ಷೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಗಾಂಧಾರ್ ಆತ್ಮಹತ್ಯೆಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಆದರೆ ವಿದ್ಯಾರ್ಥಿಯ ಡೆತ್ನೋಟ್ ಹಲವು ಭಾವನಾತ್ಮಕ ಅಂಶಗಳನ್ನು ಒಳಗೊಂಡಿದೆ. ಡೆತ್ ನೋಟ್ನಲ್ಲಿ ಬಾಲಕ ಈ ರೀತಿಯಾಗಿ ಬರೆದಿದ್ದಾನೆ: ಪ್ರೀತಿಯ ಕುಟುಂಬ ಸದಸ್ಯರೇ, ಈ ಪತ್ರ ಓದುತ್ತಿರುವ ಎಲ್ಲರಿಗೂ ಅಳಬೇಡಿ. ನಾನು ಈಗ ಸ್ವರ್ಗದಲ್ಲಿದ್ದೇನೆ. ನನ್ನ ಈ ನಿರ್ಧಾರವನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬೇಡಿ. ನಿಮಗೆ ನೋವಾಗುವುದು ನನಗೆ ತಿಳಿದಿದೆ. ಆದರೆ ಈ ಮನೆಯ ಶಾಂತಿಗಾಗಿ ನಾನು ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ. ನನ್ನಿಂದ ನಿಮಗೆ ತೊಂದರೆ ಆಗಿರಬಹುದು, ಕ್ಷಮಿಸಿ. ನಾನು ಹದಿನಾಲ್ಕು ವರ್ಷ ಬದುಕಿದ ಅನುಭವವೇ ನನಗೆ ಸಾಕು. ಈ ಜೀವನದಲ್ಲಿ ನಾನು ಖುಷಿಯಾಗಿದ್ದೆ. ನನ್ನ ಸ್ನೇಹಿತರನ್ನು ನಾನು ಪ್ರೀತಿಸುತ್ತಿದ್ದೆ. ಅವರಿಗೂ ನನ್ನ ಈ ಸಂದೇಶ ತಲುಪಿಸಿ. ನಾನು ಅವರನ್ನು ಮಿಸ್ ಮಾಡುತ್ತೇನೆ. ಗುಡ್ ಬೈ ಅಮ್ಮ. ಇಂತಹ ಘಟನೆಗಳು ಪುಟಾಣಿಗಳ ಮನಸ್ಥಿತಿ ಹಾಗೂ ಮನಸಾಂತ್ವನದ ಅಗತ್ಯತೆಯನ್ನು ಮತ್ತೊಮ್ಮೆ ಎತ್ತಿ ತೋರಿಸುತ್ತವೆ. ಪಾಲಕರು, ಶಿಕ್ಷಕರು ಹಾಗೂ ಸಮಾಜವೇ ಮಕ್ಕಳ ಒಳಗಿನ ನೋವನ್ನ ಕೇಳಿ ಅವುಗಳಿಗೆ ಪರಿಹಾರ ಹುಡುಕುವ ರೀತಿಯ ನುರಿತ ಗಮನ ನೀಡಬೇಕಾದ ಅಗತ್ಯ ಇದೆ. ಸಮನ್ವಯಿತ ಮಾನಸಿಕ ಆರೋಗ್ಯ ಶಿಕ್ಷಣ ಮತ್ತು ಶ್ರವಣೀಯತೆ ಇವುವೇ ಈ ರೀತಿಯ ದುರಂತಗಳನ್ನು ತಪ್ಪಿಸಲು ಕೀವಾಗಿ ಪರಿಣಮಿಸಬಹುದು.